Thank you. Wow.
I will let you in this game. Take me out when I'm down. 'Cause with you.
Hi, hello, ನಮಸ್ತೆ, welcome back to the channel. So ಮಕ್ಕಳಿಗೆ ಎಕ್ಸಾಮ್ ಆಯಿತು, ಸಮ್ಮರ್ ಹಾಲಿಡೇಸ್ ಸಿಕ್ತು ಆ್ಯಂಡ್ ನಾನು ನನ್ನ ತಾಯಿ ಮನೆಗೆ ಬಂದಾಯಿತು. ಆ್ಯಂಡ್ ಇಲ್ಲಿ ಹೇಗೆ ದಿನ ಕಳೀತಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಒಂದು ದಿನದ 24 ಅವರ್ಸ್ ಕಣ್ಣು ಮುಚ್ಚಿ ಬಿಡೋದ್ರೊಳಗೆ ಕಳೆದು ಹೋಗ್ತಾ ಇದೆ. ಆ್ಯಂಡ್ ಹಾಗೆ ಹೇಗೆ ಅನ್ನೋಷ್ಟೊತ್ತಿಗೆ ರಜಾ ಮುಗ್ದೇ ಹೋಗುತ್ತೆ ಅಲ್ವಾ? ಇದ್ರ ಮಧ್ಯೆ ನನ್ನ ಮಗ ಅಲ್ಲಾದರೆ ಕ್ರಿಕೆಟ್, ಸೈಕಲ್, ಹಾಗೆ ನಾಯಿ ಬೆಕ್ಕು ಅಂತ ಒಂದು ಜಾತಿ ಅಂಗಳದಲ್ಲಿ ಇರ್ತಿದ್ದ. ಆದರೆ ಇಲ್ಲಿ ಅದು ಸಾಧ್ಯ ಇಲ್ಲ ಅಂತ ಗೊತ್ತಾಗಿ ಮನೆಯೊಳಗಿರೋ ಒಂದು ಐಟಮು ಬಿಡಲ್ಲ, ತನಿಗೆ ಬೇಕಾದಂಗೆ ಆಟಕ್ಕೆ ಹಿಡ್ಕೊಂಡ್ಬಿಡ್ತಾನೆ. ಆ್ಯಂಡ್ ಇಲ್ಲಿ ರೋಡ್ ಸೈಡೇ ಮನೆ ಆಗಿರೋದ್ರಿಂದ ಹೊರಗಡೆ ಬಿಡೋದಿಲ್ಲ. ಹಾಗಾಗಿ ಮನೆ ಒಳಗೆ ಎಷ್ಟು ಬೇಕಾದ್ರೂ ಆಟ ಆಡ್ಕೊಳ್ಳಿ ಅಂತ ಸುಮ್ಮನೆ ಇದ್ಬಿಡ್ತೀವಿ. ಆ್ಯಂಡ್ ಈಗ ನಾನು ನಿಮ್ಮನ್ನು ಜಾಸ್ತಿ ವೆಯ್ಟ್ ಮಾಡಿಸ್ದೆ ಸ್ಟ್ರೈಟ್ ಆಗಿ ತಮ್ನೇಲಲ್ಲಿ ತೋರಿಸ್ತಾ ಹಾಗೆ ಹೀರೆಕಾಯಿ ಹೋಳುರಿಯೋದು ಅಂದರೆ ಏನು, ಇದನ್ನು ಯಾವ ರೀತಿ ಮಾಡ್ತಾರೆ ಅಂತ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ಆಫ್ ಆಲ್ ಸಿಂಪಲ್ ಆಗಿ ಹೇಳೋದಾದರೆ ಹೀರೆಕಾಯಿ ಹೋಳುರಿಯೋದು ಅಂದರೆ ಹೀರೆಕಾಯಿ ದೋಸೆ ಅಂತ ಅರ್ಥ ಅಷ್ಟೇ. ಆ್ಯಕ್ಚುಲಿ ಇದು ಸೌತ್ ಕೇಂದ್ರದ ಒಂದು ಡಿಶ್ ಆ್ಯಂಡ್ ಅಮ್ಮ ಕೂಡ ಸೌತ್ ಕೇಂದ್ರದವರು. ಆ್ಯಂಡ್ ನಾವು ಇದನ್ನು ಬೆಳಗಿನ ಬ್ರೇಕ್ಫಾಸ್ಟಿಗೆ ಮಾಡಿ ತಿಂತೀವಿ, ಬಟ್ ಎಲ್ಲರಿಗೂ ಅಷ್ಟು ಅಭ್ಯಾಸ ಇರೋದಿಲ್ಲ. ಆ್ಯಂಡ್ ನನಗೆ ನನ್ನ ಮಕ್ಕಳಿಗಂತೂ ತುಂಬಾ ಇಷ್ಟ ಇದು. ಹಾಗಾಗಿ ಇಲ್ಲಿಗೆ ಬಂದರೆ ನಾನಂತೂ ಒಂದ್ಸರಿ ಏನಾರು ಹೇಳಿ ಮಾಡಿಸ್ಕೊಂಡು ತಿಂದೇ ತಿಂತೀನಿ. ಆ್ಯಂಡ್ ಈ ಹೀರೆಕಾಯಿ ದೋಸೆಗೆ ನೀವು ನೋಡಿದಾಗೆ ಅಮ್ಮ 2 ಪಾವ್ ಅಕ್ಕಿಗೆ 2ರಿಂದ 3 ಸ್ಪೂನ್ ಏನೋ ಕಡಲೆಬೇಳೆ ತೊಳೆದು ನೆನೆಸಿಟ್ರು. ಆ್ಯಂಡ್ ಇಲ್ಲಿ ಅಮ್ಮ ಅರ್ಧದಿಂದ 3/4 ಕೆಜಿ ಹೀರೆಕಾಯಿ ತೊಗೊಂಡಿದ್ದಾರೇನೋ. ಆ್ಯಂಡ್ ಇಷ್ಟು ಏನು ಯೂಸ್ ಮಾಡೋದಿಲ್ಲ, ಆ ತೊಟ್ಟಿನ ಬದಿ ಎಲ್ಲ ತೆಗೆದು ಮಧ್ಯದ ಜಾಗ ಮಾತ್ರ ತಗೊಳ್ತಾರೆ. ಆ್ಯಂಡ್ ಹೀರೆಕಾಯಿನೂ ನೀವು ನೋಡಿದ್ರೇನೋ ನಾಟಿ ಹೀರೆಕಾಯಿ ಅಂತೆ, ದಪ್ಪ ಇತ್ತು. ಆ್ಯಕ್ಚುಲಿ ಹೀರೆಕಾಯಿ ಅಂದರೆ ಎಷ್ಟು ದಪ್ಪ ಇದ್ರೂ ಒಳಗಡೆ ಟೊಳ್ಳಾಗಿರುತ್ತೆ ಮಧ್ಯದಲ್ಲೆಲ್ಲ, ಬಟ್ ಇದು ನಾಟಿ ಹೀರೆಕಾಯಿ ಅಂತೆ, ತರಕಾರಿ ಮಾರೋರೇ ಹೇಳಿದ್ದು. ಆ್ಯಂಡ್ ಆ ಡಿಫ್ರೆನ್ಸ್ ಕಾಣಿಸ್ತಾ ಇದೆಯೇನೋ, ನಾವು ನಾರ್ಮಲ್ ಆಗಿ ತಗೊಳ್ಳೋ ಹೀರೆಕಾಯಿಗಿಂತ ಇದು ಚೆನ್ನಾಗಿ ದಪ್ಪ ಇದೆ. ಆ್ಯಂಡ್ ಇಲ್ಲಿ ಅಮ್ಮ ಪೀಲರ್ನ ಹೆಲ್ಪಿಂದ ಹೀರೆಕಾಯಿ ಸಿಪ್ಪೆನೆಲ್ಲ ಪೀಲ್ ಮಾಡಿ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳೋಕಿತ್ತು, ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಹಾಗಂತ ಸಿಕ್ಕಾಪಟ್ಟೆ ಏನು ಹಾಕೋದಿಲ್ಲ, ಕೇವಲ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸು ಆ್ಯಂಡ್ ಇದ್ರ ಜೊತೆಗೆ 3 ಟೀ ಸ್ಪೂನ್ ಆಗೋಷ್ಟು ಕೊತ್ತಂಬರಿ ಬೀಜ, ಹಾಗೆ ಸ್ವಲ್ಪ ಇಂಗು ಹಾಕ್ತಾರೆ ಅಷ್ಟೇ. ಆ್ಯಂಡ್ ಎಲ್ಲ ಕಡೆ ಇಷ್ಟೇ ಹಾಕೋದು. ಆದರೆ ಅಮ್ಮ ಇಲ್ಲಿ ಬೇಯಿಸಿದಂತಹ ಟೊಮೆಟೊ ಹಣ್ಣನ್ನು ಹಾಕ್ತಾ ಇದ್ದಾರೆ. ಸೊ ಈ ರೀತಿ ಹಾಕೋದ್ರಿಂದ ದೋಸೆ ಸ್ಮೂತ್ ಆಗಿ ಕ್ರಿಸ್ಪಿಯಾಗಿ ಬರುತ್ತೆ, ಅದರ್ವೈಸ್ ಹಾರ್ಡ್ ಆಗಿಬಿಡುತ್ತೆ. ಆ್ಯಂಡ್ ಒಂದೊಂದ್ಸರಿ ಕಾಯಿ ಕೂಡ ಹಾಕ್ತಾರೆ, ಅದು ಅಷ್ಟೇ ತುಂಬಾನೇ ಸ್ಮೂತ್ ಆಗಿ ಬರುತ್ತೆ ದೋಸೆ. ಆ್ಯಂಡ್ ಹಿಂದಿನ ದಿವಸನೇ ತಿರ್ಗಿಸಿಟ್ಕೊಳ್ತೀರಾ ಅಂದ್ರೆ ಇದೆಲ್ಲ ಹಾಕೋದು ಬೇಡ ಆಗುತ್ತೆ. I mean tomato ಕಾಯಿ ಎಲ್ಲ, because ಅದೆಲ್ಲ ಹಾಕಿ ಹಿಂದಿನ ದಿವಸನೇ ತಿರ್ಗಿಸ್ಬಿಟ್ರೆ ಮತ್ತು ದೋಸೆ ಹುಳಿ ಆಗ್ಬಿಡುತ್ತೆ. ಆ್ಯಂಡ್ ನೀವೇನಾದ್ರು ಮಾರ್ನಿಂಗೇ ತಿರ್ಸ್ಕೋಬೇಕು ಅಂತ ಐಡಿಯಾ ಮಾಡಿದ್ರೆ ಇದನ್ನೆಲ್ಲ ಹಾಕಿ ತಿರುಗಿಸೋದ್ರಿಂದ ದೋಸೆ ಸ್ಮೂತ್ ಆಗಿ ಬರುತ್ತೆ. ಆ್ಯಂಡ್ ಅಕ್ಕಿನ ನೈಸಾಗಿ ತಿರ್ಗಿಸ್ಬೇಕಾಗತ್ತೆ. ಈ ರೀತಿನೇ ಹಿಟ್ಟು ಫುಲ್ ಸ್ಮೂತಾಗಿರಬೇಕು. ಆ್ಯಂಡ್ ಈ ಸರಿ ಹಿಟ್ಟು ನೋಡೋದಕ್ಕೆ ಫುಲ್ ಬಿಳಿ ಬಿಳಿಯಾಗಿತ್ತು. I mean ಯಾವಾಗಲೂ ಲೈಟ್ ಆರೆಂಜ್ ಕಲರಲ್ಲಿರುತ್ತೆ, ನೋಡೋದಕ್ಕೆ ಅಷ್ಟು ಚೆನ್ನಾಗಿರುತ್ತೆ. ಬಟ್ ಈ ಸರಿ ಮೆಣಸು ತುಂಬಾ ಖಾರ ಇತ್ತಂತೆ, ಹಾಗಾಗಿ ಅಮ್ಮ ನೀವೇ ನೋಡಿದಾಗೆ 3ರಿಂದ 4 ಹಾಕಿದ್ರು ಅಷ್ಟೇ. ಆ್ಯಂಡ್ ಅಷ್ಟೇ ಹಾಕಿದ್ರು ಲೈಟಾಗಿ ಖಾರ ಮುಟ್ಟಿತ್ತು ಕೂಡ. ಆ್ಯಂಡ್ ಈಗ ನೀವು ನೋಡ್ತಿರೋ ಹಾಗೆ ಅಮ್ಮ ಈ ರೀತಿ ರೌಂಡಾಗಿ ಸ್ಲೈಸ್ ಮಾಡ್ಕೊಳ್ತಾ ಇದ್ದಾರೆ ಹೀರೆಕಾಯಿನ.
ವಾವ್, ಎಳೆದು ಬೀಜನೇ ಇಲ್ಲ ಅಲ್ಲ?
ಬೀಜನೇ.
ಅಂಥದ್ದೇ ಹೀರೆಕಾಯಿ ಆಗೋದು.
ಆ್ಯಂಡ್ ಹೀರೆಕಾಯಿನ ಯಾವ ರೀತಿ ಹೋಳು ಮಾಡಿದ್ರು ಅಂತ ನೋಡಿದ್ರಲ್ಲ, ಆಲ್ಮೋಸ್ಟ್ ಸ್ವಲ್ಪ ದಪ್ಪನೇ ಹೆಚ್ಚಿದ್ದಾರೆ. ಆ ರೀತಿ ಹೆಚ್ಚಿದ್ರು ಕೂಡ ಚೆನ್ನಾಗೇ ಬೇಯುತ್ತೆ. ನೀವೇ ನೋಡಿದಾಗೆ ಬೀಜನೇ ಇರಲಿಲ್ಲ, ಅಷ್ಟು ಎಳೆ ಹೀರೆಕಾಯಿ, ಹಾಗಾಗಿ ಅದು ಬೆಂದು ಬರುತ್ತೆ ಕೂಡ. ಆ್ಯಂಡ್ ಅಮ್ಮ ಇಲ್ಲಿ ಹೋಳುಗಳನ್ನೆಲ್ಲ ತೆಗೆದು ಹಿಟ್ಟಿಗೆ ಹಾಕ್ತಾ ಇದ್ದಾರೆ. ಆ್ಯಂಡ್ ಇವುಗಳನ್ನ ಒಂದೊಂದಾಗಿ ಹಿಟ್ಟೊಳಗೆ ಕಂಪ್ಲೀಟಾಗಿ ಡಿಪ್ ಮಾಡಿ ಕಾವಲಿ ಮೇಲೆ ಜೋಡಿಸ್ತಾ ಬರಬೇಕು. ಆ್ಯಂಡ್ ಅದು ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ.
ಹಿಟ್ಟು ದಪ್ಪ ಬೇಕು ಅದಕ್ಕೆ, ಅದು ದಪ್ಪ ಆಗುತ್ತೆ.
ಆ್ಯಂಡ್ ಆಬ್ವಿಯಸ್ಲಿ ಹೀರೆಕಾಯಿ ಬೇಯೋಕ್ಕೆ ಸ್ವಲ್ಪ ಟೈಮ್ ಬೇಕೇ ಬೇಕಲ್ಲ, ಹಾಗಾಗಿ ಅಮ್ಮ ಎರಡು ಕಾವಲಿ ಇಟ್ಟು ಮಾಡ್ತಾ ಇದ್ದಾರೆ, ಸ್ವಲ್ಪ ಕ್ವಿಕ್ ಆಗುತ್ತೆ ಅಂತ. ಆ್ಯಂಡ್ ಈ ರೀತಿ ಬರೀ ಹೀರೆಕಾಯಿ ಅಷ್ಟೇ ಅಲ್ಲ, ಬೇಗ ಬೇಯುವಂತಹ ಯಾವುದೇ ತರಕಾರಿನೂ ಕೂಡ ಯೂಸ್ ಮಾಡಿ ಈ ರೀತಿ ದೋಸೆ ಮಾಡ್ಕೋಬೋದು. I mean ಆಲೂಗಡ್ಡೆ ಆಗಿರ್ಬೋದು ಅಥವಾ ಕಲ್ಯಾಣ್ ಬಾಳೆಕಾಯಿ, ಜಿ ಹಲಸು, ಬದನೆಕಾಯಿ, ಹೀಗೆ ಇವುಗಳನ್ನೆಲ್ಲವೂ ಅಷ್ಟೇ ಈ ರೀತಿನೇ ಸ್ಲೈಸ್ ಮಾಡಿ ಹಿಟ್ಟಿಗೆ ಡಿಪ್ ಮಾಡಿ ಕಾವಲಿಗೆ ಅಂಟಿಸಿದ್ರಾಯ್ತು. ಬಟ್ ಬದನೆಕಾಯಿ ಹೀರೆಕಾಯಿಗೆಲ್ಲ ಕಂಪೇರ್ ಮಾಡಿದ್ರೆ ಆಲೂಗಡ್ಡೆ, ಜಿ ಹಲಸು ಆಗಿರ್ಬೋದು, ಹಾಗೆ ಬಾಳೆಕಾಯಿ ಇವೆಲ್ಲ ಬೇಯೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಆ್ಯಂಡ್ ಇಷ್ಟೇ ಅಲ್ಲದೆ ಅಮ್ಮ ಬೀಟ್ರೂಟ್, ಕ್ಯಾರೆಟ್ ಹಾಗೆ ಹರವೆ ಸೊಪ್ಪು ಅಂತಾರಲ್ಲ, ಅದನ್ನೆಲ್ಲ ಬಳಸಿ ಕೂಡ ದೋಸೆ ಮಾಡ್ತಾರೆ. ಆ್ಯಂಡ್ ಆ ಎಲ್ಲ ದೋಸೆಗಳಿಗೂ ಹಿಟ್ಟು ಇದೇ ರೀತಿ. ಬಟ್ ಒಂದು ಸ್ಮಾಲ್ ಚೇಂಜ್ ಏನಪ್ಪಾ ಅಂದರೆ ಬೀಟ್ರೂಟ್, ಕ್ಯಾರೆಟ್ ಸ್ವಲ್ಪ ಹಾರ್ಡ್ ಆಗಿರೋದ್ರಿಂದ ಅದನ್ನು ತುರಿದು ಹಿಟ್ಟಿಗೆ ಹಾಕ್ತಾರೆ, ಹಾಗೆ ಹರವೆ ಸೊಪ್ಪನ್ನೆಲ್ಲ ಹೆಚ್ಚಿ ಹಾಕ್ತಾರೆ. ಆ್ಯಂಡ್ ಆ ದೋಸೆಗಳಂತೂ ನೋಡೋದಕ್ಕೇನೆ ತುಂಬ ಕಲರ್ಫುಲ್ ಆಗಿರುತ್ತೆ. ಹೀಗೆ ಹಿಟ್ಟು ಯಾವ ರೀತಿ ಅಂತ ಮಾಡೋದು ಕಲ್ತ್ಕೊಂಡ್ಬಿಟ್ರೆ ವೆರೈಟೀಸ್ ಆಫ್ ದೋಸೆ ಮಾಡ್ಬೋದು ನೀವು. ಆ್ಯಂಡ್ ಒಂದು ದಿವಸದ ಬ್ರೇಕ್ಫಾಸ್ಟೇ ಆಗೋಗ್ಬಿಡುತ್ತೆ.
ಬಿಸಿ ಬಿಸಿಯಾದ ಹೀರೆಕಾಯಿ ದೋಸೆ ರೆಡಿ.
Thank you. Wow, ನೋಡೋದಕ್ಕೆ ಚೆನ್ನಾಗಿದೆ ನೋಡು, ಸೂಪರ್. Thank you. And ನೀವೇ ನೋಡ್ತಿರ್ಬೋದು ಟೆಕ್ಸ್ಚರ್ ಎಷ್ಟು ನೀಟಾಗಿ ಬಂದಿದೆ, ಅದು ನೋಡೋದಕ್ಕೆ ಗೊತ್ತಾಗುತ್ತೆ ಕ್ರಿಸ್ಪಿ ಆಗಿದೆ ಅಂತ. ಹೀಗೆ ಕಾಣಬೇಕು ಕೂಡ, ಆ ಹೋಲ್ ಅದರಲ್ಲಿ ಕಾಣಿಸ್ತಾ ಇರಬೇಕು. ಆ್ಯಂಡ್ ಕೆಲವರಿಗೆ ಹಿಟ್ಟು ಇಷ್ಟ ಆಗುತ್ತೆ, ಅದ್ರ ಮೇಲೆ ಇನ್ನೊಂಚೂರು ಸ್ಪ್ರೆಡ್ ಮಾಡ್ಕೊತಾರೆ. ಬಟ್ ನಂಗೆ ಅದು ಇಷ್ಟ ಆಗಲ್ಲ, ಸ್ವಲ್ಪ ಹಾರ್ಡ್ ಆಗುತ್ತೆ ಕೂಡ ಆ ಥರ ಹಿಟ್ಟು ಮೇಲೆ ಹಾಕಿದ್ರೆ. ಸೊ ಇದೇ ರೀತಿ ತಿನ್ನಾಗಿರಬೇಕು. ಆ್ಯಂಡ್ ನೀವೇ ನೋಡ್ತಿರ್ಬೋದು ಎಷ್ಟು ಸ್ಮೂತಾಗಿ ಕಿತ್ಕೊಂಬಂತು ಮೂರೇ ಬೆರಳಿಗೆ. ಆ್ಯಂಡ್ ಈ ರೀತಿನೇ ಒಂದೊಂದೇ ಹೋಳನ್ನು ತಿನ್ನೋದು. ಸೊ ಈಗ ನಿಮಗೆ ಒಂದು ಐಡಿಯಾ ಬಂತೇನೋ ಈ ತಿಂಡಿ ಹೆಸರು ಹೋಳುರಿಯೋದು ಅಂತ ಯಾಕೆ ಇಟ್ಟಿದ್ದಾರೆ ಅಂತ. ಸೊ ಹೋಳುಗಳನ್ನು ಕಟ್ ಮಾಡಿ ಹಿಟ್ಟಿಗೆ ಅದ್ದಿ ಬಿಡ್ತಾರಲ್ಲ, ಆ್ಯಂಡ್ ಈ ಹೋಳುಗಳನ್ನೇ ತಿನ್ನಬೇಕಲ್ಲ, ಹಾಗಾಗಿ ಇದು ಹೋಳುರಿಯೋದಾಗಿದೆ.
ಅಮ್ಮ ಸೂಪರ್. ಉಪ್ಪು ಖಾರ ಹಿಂಗಿನ ಪರಿಮಳ ಸಖತ್ತಿದೆ. ಅಷ್ಟು ಹಾಕಿದ್ಯಲ್ಲ, ಸಖತ್ ಬಂದಿದೆ ಸ್ಮೆಲ್. ಖಾರನೂ ಪರ್ಫೆಕ್ಟ್ ಆಗಿದೆ. ಕಲರ್ ಇಲ್ಲಿದ್ ನೋಡಿ ಖಾರ ಇಲ್ಲ ಅನ್ಕೊಂಡೆ, ಅದು ಸಖತ್ತಾಗಿದೆ.
ಮೆಣಸು ಇದಿದ್ರೆ ಕಲರ್ ಬರುತ್ತೆ.
ಖಾರ ಆಯ್ತಾ? ಚೆನ್ನಾಗಿದ್ಯಾ? ಹೇಳು ಅಮ್ಮಮ್ಮಂಗೆ ಸೂಪರ್ ಅಂತ.
ಸೂಪರ್.
ಆ್ಯಂಡ್ ಫೈನಲಿ ಬ್ರೇಕ್ಫಾಸ್ಟ್ ಆಯಿತು. ಹೀರೆಕಾಯಿ ದೋಸೆ ಅಂತೂ ಸಖತ್ತಾಗಿತ್ತು. ನಾನು ಕೂಡ ಚೆನ್ನಾಗೇ ತಿಂದೆ. ಆ್ಯಂಡ್ ಇದುವರೆಗೂ ಯಾರು ಈ ಒಂದು ತಿಂಡಿನ ಮಾಡೇ ಇಲ್ವೋ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಆವಾಗ ಗೊತ್ತಾಗುತ್ತೆ ನಿಮಗೆ ಇದರ ಟೇಸ್ಟ್. ಆ್ಯಂಡ್ ಅಮ್ಮ ಇಲ್ಲಿ ಆಲ್ರೆಡಿ ಲಂಚಿಗೆ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅಮ್ಮ ಬೇರೆ ಮಧ್ಯಾಹ್ನಕ್ಕೆ ಎಣ್ಣೆಗಾಯಿ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಆ್ಯಂಡ್ ನನಗೆ ಎಣ್ಗಾಯಿ ತುಂಬಾ ಇಷ್ಟ. ಆ್ಯಂಡ್ ಅಫ್ಕೋರ್ಸ್ ಬದನೆಕಾಯಿ ತಿನ್ನೋರು ಎಲ್ಲರೂ ಕೂಡ ಎಣ್ಗಾಯಿನ ಸ್ವಲ್ಪ ಇಷ್ಟಪಟ್ಟೇ ಪಡ್ತಾರೆ. ಆ್ಯಂಡ್ ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಯಾವ ರೀತಿ ಪ್ರಿಪೇರ್ ಮಾಡ್ತಾರಂತ. ಬಟ್ ನಮ್ಮಲ್ಲಿ ಒಂದು ಸಣ್ಣ ಚೇಂಜ್ ಅಂದರೆ ನಾವು ನಾರ್ತ್ ಕರ್ನಾಟಕದಲ್ಲಿ ಮಾಡ್ದ ಹಾಗೆ ಮಾಡೋದಿಲ್ಲ. ಅಂದರೆ ಶೇಂಗಾ, ಕುರ್ಶಿನಿ ಕಾಳಾಗಿರ್ಬೋದು, ಕೆಲವರು ಬೆಳ್ಳುಳ್ಳಿ ಹಾಕ್ತಾರೆ. ಸೊ ಇದನ್ನೆಲ್ಲ ಯೂಸ್ ಮಾಡೋದಿಲ್ಲ, ನಮ್ಮದೇ ಆದ ಶೈಲಿಲಿ ನಾವು ಮಾಡ್ತೀವಿ. ಆ್ಯಂಡ್ ಇಲ್ಲಿ ನಾನು ಬದನೆಕಾಯಿ, ಕ್ಯಾಪ್ಸಿಕಮ್ ಎಲ್ಲ ಭಾಗ ಮಾಡಿ ಮಸಾಲೆ ಫಿಲ್ ಮಾಡಿಟ್ಟಿದ್ದೆ. ಸೊ ಅಮ್ಮ ಇಲ್ಲಿ ಒಗ್ಗರಣೆ ಮಾಡ್ತಿದ್ದಾರೆ.
ಅದೆರಡು ಕಾಂಬಿನೇಷನ್ ನೋಡಿ, ಸಖತ್ತಾಗಿ ಕಾಣ್ತಾ.
ಚೆನ್ನಾಗಿ ಕಾಣ್ತದೆ. ಅದಕ್ಕೆ ಮೆಣಸಿನ್ಕಾಯಿ.
ಎಣ್ಣೆ ಡೀಪ್ ಫ್ರೈ ಮಾಡ್ದಂಗಿದೆ.
ಎಣ್ಣೆ ಇದ್ರೇನೆ ಚಂದ ನಮ್ಮ ಎಣ್ಗಾಯಿ. ಇಲ್ಲ ಎಣ್ಗಾಯಿ ಅನ್ಸಲ್ಲ, ಪಲ್ಯ ಅನ್ಸುತ್ತೆ ಅಷ್ಟೇ.
ಅದೇ. ಆಹಾ.
ಅದಕ್ಕೆ ಎಣ್ಗಾಯಿ ಅನ್ನೋದು.
ಎಷ್ಟಿದೆಯಮ್ಮ?
ಆಯ್ತು. ಸರಿ ಆಯ್ತಾ?
ಆ್ಯಂಡ್ ಫೈನಲಿ ಎಣ್ಗಾಯಿ ಆಯಿತು. ಟೇಸ್ಟ್ ಅಂತೂ ಸಖತ್ತಾಗೆ ಬಂದಿತ್ತು. ಆ್ಯಕ್ಚುಲಿ ನಾನು ಮಾಡ್ತೀನಿ, ಬಟ್ ಈ ಟೇಸ್ಟ್ ಬರೋದಿಲ್ಲ. ಹಾಗಾಗಿ ಅಮ್ಮನ ಮನೆಗೆ ಬಂದಾಗ ಒಂದ್ಸರಿನಾರು ಹೇಳಿ ಮಾಡಿಸ್ಕೊಂಡು ತಿಂತೀನಿ. ಅಫ್ಕೋರ್ಸ್ ತಾಯಿ ಮನೆಗೆ ಬಂದಾಗ ನಮ್ಮ ಒಂದು ಸಣ್ಣ ಪುಟ್ಟ ಬಯಕೆಗಳನ್ನ ಈಡೇರಿಸ್ಕೊಳ್ದಿದ್ರೆ ಹೇಗೆ ಅಲ್ವಾ? ಮೋರೋವರ್ ನಾವು ಎಷ್ಟೇ ಅಡುಗೆ ಮಾಡೋಕೆ ಕಲಿತು ಎಷ್ಟೇ ಕ್ರೆಡಿಟ್ಸ್ ತಗೊಂಡ್ರು ಅಮ್ಮನ ಕೈ ರುಚಿಲಿ ಸಿಗುವಂತಹ ಟೇಸ್ಟ್ ಇನ್ನೆಲ್ಲೂ ಸಿಗೋದಿಲ್ಲ ಅಲ್ವಾ? ಆ್ಯಂಡ್ ನೆಕ್ಸ್ಟ್ ಡೇ ನಾವು ಒಂದು ಮದುವೆಗೆ ಹೊರಟಿದ್ವಿ. ಅಂದರೆ ತಮ್ಮನೇಲಲ್ಲಿ ನೋಡಿರ್ಬೋದು ನೀವು, ನನ್ನ ನಾದಿನಿ ಮದುವೆ ಅಂತ. ಅಂದರೆ ಸಂಬಂಧದ ಪ್ರಕಾರ ನನ್ನ ಅತ್ತೆಯ ತಂಗಿಯ ಮಗಳದ್ದು. ಸೊ ನನಗೆ ನಾದಿನಿ ಆಗಬೇಕಲ್ಲ, ನನ್ನ ಸಣ್ಣ ಅತ್ತೆ ಮಗಳದು. ಆ್ಯಕ್ಚುಲಿ ಮದುವೆ ಇದ್ದಿದ್ದು ಕೊಪ್ಪದ ಉತ್ತಮೇಶ್ವರ ದೇವಸ್ಥಾನದಲ್ಲಿ. ಹಾಗಾಗಿ ಬಸ್ಸಿಗೆ ಹೊರಟಿದ್ವಿ. 8:40 ಏನೋ ಬಸ್ ಅಂತ ಹೇಳಿದರು. ಸೊ ಮಾರ್ನಿಂಗ್ 8 ಓ ಕ್ಲಾಕ್ ಎಲ್ಲ ಮನೆ ಬಿಟ್ಟಿದ್ವಿ ನಾವು. ಆ್ಯಂಡ್ ಆ ವೆಡ್ಡಿಂಗಿಗೆ ನನ್ನ ಲುಕ್ ಈ ರೀತಿ ಇತ್ತು. ತುಂಬ ಸಿಂಪಲ್ ಆಗಿ ರೆಡಿ ಆಗಿದ್ದೆ. ಈ ಸಮ್ಮರ್ ಆಗಿರೋದ್ರಿಂದ ನನಗೆ ಜಿಗಿ ಜಿಗಿ ಎಲ್ಲ ಅಷ್ಟು ಇಷ್ಟ ಆಗೋದಿಲ್ಲ. ಸೊ ಆಫ್ ವೈಟ್ ಕಲರಲ್ಲಿ pure cotton saree with velvet blouse wear ಮಾಡಿದ್ದೆ. ಆ್ಯಂಡ್ ಮನೆಯಿಂದ ಆಟೋ ಮೂಲಕ ಸ್ಟ್ರೈಟ್ ಆಗಿ ಶಿವಮೊಗ್ಗದ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಈ ರೀತಿ ಬಸ್ ಸ್ಟ್ಯಾಂಡಿಗೆ ಬರದೆ ಎಷ್ಟು ವರ್ಷಗಳಾಗಿದೆ, ನನಗೆ ಮರ್ತೇ ಹೋಗಿದೆ. ಮೇ ಬಿ ಸಾನ್ವಿತಾ 2-3 ವರ್ಷ ಇದ್ದಾಗ ಓಡಾಡಿದ್ದೇನೋ, ಅದ್ರ ಮೇಲೆ ಈ ರೀತಿ ಲಾಂಗ್ ಜರ್ನಿಗೆಲ್ಲ ಬಸ್ ಹತ್ತೇ ಇಲ್ಲ ನಾನು. ಸೊ ಇದೇ ಫಸ್ಟ್ ಟೈಮ್ ಬಸ್ ಹತ್ತಿದ್ದೀವೇನೋ ಅನ್ನೋ ಫೀಲಿಂಗ್ ಬರ್ತಾ ಇತ್ತು.
ಆ್ಯಕ್ಚುಲಿ ಪ್ರದೀಪ್ ಏನಾದ್ರು ಫ್ರೀ ಇದ್ದಿದ್ರೆ ನಾನು ಹಿಂದಿನ ದಿವಸನೇ ಮನೆ ಬನ್ನಿ, ಇಲ್ಲಿಂದನೇ ಹೋಗೋಣ ಮದುವೆಗೆ ಅಂತ ಹೇಳ್ತಾ ಇದ್ದೆ. ಬಟ್ ಪಾಪ ಅವ್ರು ಬ್ಯುಸಿ ಇದ್ದರು, ಹಾಗಾಗಿ ಫೋರ್ಸ್ ಮಾಡಲಿಲ್ಲ ನಾನು. ಬಟ್ ಆದರೂ ನೀವು ಕೊಪ್ಪ ತನಕ ಬನ್ನಿ, ಅಲ್ಲಿ ನಾನು ಬಂದು ಪಿಕಪ್ ಮಾಡ್ತೀನಿ ಅಂತ ಹೇಳಿದರು. ಸೊ ನಾವು ಕೊಪ್ಪಕ್ಕೆ ಟಿಕೆಟ್ ಮಾಡಿಸಿದ್ವಿ. ಆ್ಯಂಡ್ ದೇವಸ್ಥಾನದಿಂದ ಕೊಪ್ಪಕ್ಕೂ ಸುಮಾರು ದೂರ ಆಗುತ್ತೆ, it's okay ಬರ್ತೀನಿ ಅಂತ ಹೇಳಿದರು. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿದ್ರೆ ಇದು ನಾನು ಸೆಕೆಂಡ್ ಟೈಮ್ ತೋರಿಸ್ತಾ ಇರೋದು ನೋಸ್ ಪಿನ್ ಹಾಕಿದ್ದು. ಹಾಗಂತ ಇದೇನು ಫಸ್ಟ್ ಟೈಮ್ ಹಾಕಿದ್ದಲ್ಲ, ನಾನು 8th standard ಇದ್ದಾಗಲೇ ಚುಚ್ಬಿಟ್ಟಿದ್ದೆ, ಬಟ್ ರಿಂಗ್ ಹಾಕ್ತಾ ಇದ್ದೆ. ಈ ಸರಿನೇ ಸರಿ ಇಷ್ಟು ಬಿಗ್ ಸೈಜಲ್ಲಿ ನೋಸ್ ಪಿನ್ ಹಾಕಿರೋದು. ಆ್ಯಂಡ್ ಬಸ್ಸು ಶಿವಮೊಗ್ಗದಿಂದ 8:30ಗೆಲ್ಲ ಬಿಟ್ಬಿಟ್ಟಿತ್ತು. ಸೊ ಇಲ್ಲಿ ಬರ್ತಾ ಅಂದರೆ ಕೊಪ್ಪಕ್ಕೆ ಬರ್ತಾ 10:30 ಆಗಿತ್ತು. ಓನ್ಲಿ 2 ಅವರ್ಸ್ ಜರ್ನಿ ಅಷ್ಟೇ, ನಂಗೆ ಅಷ್ಟು ಗೊತ್ತೇ ಆಗಲಿಲ್ಲ, ಬೇಗ ಬಂದಾಗೆ ಅನ್ನಿಸ್ತು. ಆ್ಯಂಡ್ ಇಲ್ಲಿ ಪ್ರದೀಪ್ ರೆಡಿ ಇದ್ದರು ಬಸ್ ಸ್ಟ್ಯಾಂಡ್ ಹತ್ರ ನಮ್ಮನ್ನು ಕರ್ಕೊಂಡು ಬರೋಕ್ಕೆ. ಸೊ ಸ್ಟ್ರೈಟಾಗಿ ಉತ್ತಮೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ಆ್ಯಂಡ್ ನೀವೇ ನೋಡಿದಾಗೆ ಸ್ಟ್ರೈಟಾಗಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಈ ಕಡೆ ಸೈಡ್ ಬಂದ್ವಿ. ಆ್ಯಂಡ್ ಅಲ್ಲಿ photos and videos are prohibited ಅಂತ ಇತ್ತು, ಹಾಗಾಗಿ ದೇವ್ರನ್ನ ತೋರಿಸೋದಿಕ್ಕೆ ಆಗಲಿಲ್ಲ. ಆ್ಯಂಡ್ ಅಲ್ಲಿಂದ ಅವ್ರನ್ನ ಇವ್ರನ್ನ ಮಾತಾಡ್ಸ್ಕೊಂಡು ಈ ಕಡೆ ಬರೋಷ್ಟೊತ್ತಿಗೆ ಕಾಲು ಗಂಟೆ ಆಗೋಗಿತ್ತು. ಹಾಗೆ ಈ ಕಡೆ ಬರೋಷ್ಟೊತ್ತಿಗೆ ಏನಾದ್ರು ಕುಡ್ಕೊಂಡು ಹೋಗಿ ಅಂತ ಹೇಳ್ತಿದ್ರು. ಇಲ್ಲಿ ವಾಟರ್ ಮೆಲನ್ ಜ್ಯೂಸು, ಮಜ್ಜಿಗೆ ಹಾಗೆ ಫಿಲ್ಟರ್ ವಾಟರ್ ಕೂಡ ಇತ್ತು. ಆ್ಯಂಡ್ ನಾವು ವಾಟರ್ ಮೆಲನ್ ಜ್ಯೂಸ್ ಕುಡ್ಕೊಂಬಂದು ಕೂತ್ವಿ. ಆ್ಯಕ್ಚುಲಿ ಬೇರೆ ಯಾರ ಮದುವೆ ಆದರೂ ಸ್ವಲ್ಪ ಯೋಚನೆ ಮಾಡ್ತಿದ್ನೇನೋ ಶಿವಮೊಗ್ಗದಿಂದ ಹೋಗಬೇಕಲ್ಲ ಅಂತ. ಬಟ್ ಇವಳು ಹಿಂದಿನ ದಿವಸ ಕೂಡ ಮೆಸೇಜ್ ಮಾಡಿದ್ಲು, ಶಶಿ ನಾಳೆ ಬನ್ನಿ ಅತ್ತಿಗೆ ಅಂತ. ಸಚ್ ಅ ಸ್ವೀಟ್ ಗರ್ಲ್, ನಂಗಂತೂ ತುಂಬಾ ಇಷ್ಟ, ಹಾಗಾಗಿ ಬರಲೇಬೇಕಂತ ಆಸೆಪಟ್ಟು ಇಷ್ಟಪಟ್ಟು ಬಂದೆ ನಾನು. ಫೈನಲಿ ಈ ನವಜೋಡಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಆ್ಯಂಡ್ ಈ ನ್ಯೂಲಿ ವೆಡ್ಡಿಂಗ್ ಕಪಲ್ಗೆ ವಿಶ್ ಮಾಡಿ ಸ್ಮಾಲ್ ಗಿಫ್ಟ್ ಕೊಟ್ಟು ಅಲ್ಲಿಂದ ಊಟಕ್ಕೆ ಹೊರಟ್ವಿ. So once again all the very best Shashi and Madan.
ಆ್ಯಂಡ್ ಮದುವೆ ಊಟ ಮುಗಿಸಿ ಅಲ್ಲಿದ್ದವರೊಟ್ಟಿಗೆಲ್ಲ ಒಂದು ಸಣ್ಣ ಮೀಟಿಂಗ್ ಮಾಡಿ ಮನೆಗೆ ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ 6:30 ಆರ್ 6:45 ಆಗಿತ್ತು. ಇದ್ರ ಮಧ್ಯೆ ಆ ಬಸ್ ಜರ್ನಿ ಆ್ಯಂಡ್ ಬೆಳಗಿಂದ ಸಂಜೆ ತನಕ ಸೆಕೆ ಅನುಭವಿಸಿ ಅನುಭವಿಸಿನೇ ಸಖತ್ ಸುಸ್ತಾಗ್ಬಿಟ್ಟಿತ್ತು ನನಗೆ. ಆ್ಯಂಡ್ ಯಾ, ಟಯರ್ಡ್ನೆಸ್ ಕಾಣಿಸ್ತಾ ಇದೆ ಅಲ್ವಾ? ಆ್ಯಂಡ್ ಸದ್ಯಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗ್ ಸ್ವಲ್ಪನಾದ್ರು ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಅಫ್ಕೋರ್ಸ್ ನಿಮ್ಮ ಪ್ರತಿಯೊಂದು ಲೈಕ್, ಶೇರ್, ಕಾಮೆಂಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನನಗೆ. ಸೊ ನಿಮ್ಮವರೆಲ್ಲರಿಗೂ ರೀಚ್ ಆಗೋ ಹಾಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಆ್ಯಂಡ್ ಇದ್ರ ಮಧ್ಯೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದೇ ಮರ್ತುಬಿಟ್ಟಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಹೇಳ್ತಾ ನಾನೀಗ ಹೊರಡ್ತಾ ಇದ್ದೀನಿ. So bye.